ಮಹಾರಾಷ್ಟ್ರದ ನಾಂದನಿಯ ಗ್ರಾಮದ ಒಂದು ಆನೆಯ ಬಹಳ ಇಮೋಷನಲ್ ಸ್ಟೋರಿ ಐತ್ರಿ, ನಿಮ್ಗೆ ಹೇಳ್ತಾನೆ ಬರ್ರಿ. ಇದ್ರದ್ದು ಒಂದು ಸ್ಟೋರಿ ನೀವು ಕೇರ ನಿಮ್ ಕಣ್ಣ ನೀರ್ ಬರ್ತಾವ್ರಿ. ನಮಸ್ಕಾರ ರೀ, ಜೈ ಶ್ರೀರಾಮ್ ಎಲ್ಲರಿಗೂ. ಹೆಂಗದಿರಿ ಎಲ್ಲಾರು? ಆರಾಮದಿರಲ್ಲ? ಸ್ಟೋರಿ ಏನೈತಂದ್ರ ಒಂದ್ ಆನೆದ ಐತ್ರಿ. ಇದೇನ್ ನಿಮಗ್ ಆನಿ ಕಾಣತೈತ್ಲ, ಈ ಆನೆ ಹೆಸರು ಐತ್ರಿ ಮಹಾದೇವಿ. ಈ ಆನೆ ಎಲ್ಲಿರ್ತೈತಂದ್ರ ಮಹಾರಾಷ್ಟ್ರ ಒಳಗಿರುವ ಕೊಲ್ಲಾಪುರ ಜಿಲ್ಲೆಯ ಶಿರೋಳ ತಾಲೂಕದ ನಾಂದನಿ ಊರಾಗ. ನಾಂದನಿ ಊರೊಳಗ ಅತಿ ಪ್ರಸಿದ್ಧಿ ಇರುವ ಜೈನ ಸಮಾಜದ ಒಂದು ಮಠದ ಒಳಗ ಈ ಆನೆ ಇತ್ರಿ. ಈ ಆನಿ ಹೆಸರು ಐತ್ರಿ ಮಹಾದೇವಿ ಅಂತ. ಇದೇನ್ ಮಹಾದೇವಿಯ ಹೆಸರದ ಒಂದು ಆನೆ ಐತಿರ್ಲ, ಇದ್ ಕಳೆದು ಮೂವತ್ತೈದು ವರ್ಷದಿಂದ ನಾಂದನಿಯ ಜೈನ ಸಮಾಜದ ಮಠದೊಳಗ ಇದು ಇರ್ತಿತ್ರಿ. ಆದ್ರೆ ಈಗ ಈ ಆನೆನ ಗುಜರಾತ್ ಒಳಗಿರುವ ಅಂಬಾನಿಗೊಳದ ವಂತಾರ ಅಂತ ಹೇಳಿ ಆ ಝೂ ಒಳಗ ಒಯ್ಯತಾರ ಇತನ. ಅಲ್ಲಿ ಯಾಕೆ ಒಯ್ಯತಾರ ಅಂದ್ರ ಮ್ಯಾಲಿಂದ ಸುಪ್ರೀಂ ಕೋರ್ಟ್ ದಿಂದ ಆರ್ಡರ್ ಬಂದೈತ್ರಿ. ಸುಪ್ರೀಂ ಕೋರ್ಟ್ ದಿಂದ ಈ ಮಠಕ್ಕ ಏನ್ ಆರ್ಡರ್ ಬಂದೈತಂದ್ರ ನಿಮ್ ಕಡೆ ಈ ಆನಿಗಿ ಬರೋಬರ್ ಕೇರ್ ತಗೊಳಕ್ ಆಗವತ್ತು ಅಂತ ಹೇಳಿ, ಅದ್ರ ಸಂಬಂಧ ಈ ಆನೆನ ನೀವು ವಂತಾರ ಝೂಗ ಕಳಿಸ್ಕೊಡ್ರಿ ಅಂತ ಹೇಳಿ ಬಂದೈತ್ರಿ ಆರ್ಡರ್. ಖರೆ ಇಲ್ಲಿ ಆಗಿದ್ದ ಘಟನೆನ ಬೇರೆ ಐತ್ರಿ. ಇಲ್ಲಿ ಆಗಿದ ಒಂದು ಘಟನೆ ಏನೈತಂದ್ರ ಇಲ್ಲಿ ಆನಿದ್ ಬರೋಬರ್ ಕೇರ್ ತಗೋತಾರ ಇಲ್ಲ ಅಂತ ಹೇಳಿ ಇನ್ಸ್ಪೆಕ್ಷನ್ ಗ ಒಂದ್ ಸ್ವಲ್ಪ ಮಂದಿ ಬಂದಿತ್ರಿ ಕೋರ್ಟ್ ಕಡೆಯಿಂದ. ಅವಾಗ ಅವರ ಪೂರ್ತಿ ಒಂದ್ ವಾರ ನಿಂತ ಇನ್ಸ್ಪೆಕ್ಷನ್ ಮಾಡಿ ಆನಿ ಚಲೋ ಐತಿ, ಹೆಲ್ದಿ ಐತಿ, ಮತ್ ಇಲ್ಲಿ ಚಲೋ ಕೇರ್ ತಗೋತಾರ ಅಂತ ಹೇಳಿ ಇಲ್ಲಿಂದ ಹೋದ್ರಿ ಅವ್ರ. ಹಿಂಗೆಲ್ಲ ಇಲ್ಲಿ ಹೇಳಿ ಇಲ್ಲಿಂದ ಅವ್ರ ಕೋರ್ಟ್ ಕಡೆ ಹೋಗಾನ ಅಲ್ಲಿ ಹೋಗಿ ಡಿಸಿಷನ್ ಚೇಂಜ್ ಮಾಡಿ ಇಲ್ಲಿ ಆನಿ ನೆಟ್ ಕೇರ್ ತಗೋರು, ಮತ್ ಹಂಗ ಆನಿನೂ ಇಲ್ಲಿ ಅನ್ಹೆಲ್ದಿ ಐತಿ ಅಂತ ಹೇರು. ಅವ್ರ ಯಾಕ ಹಂಗ ಹೇರು, ಎತ್ರ ಸಂಬಂಧ ಹೇರು, ಯಾರಿಗೂ ಏನು ಗೊತ್ತಿಲ್ಲ. ಖರೆ ಇದೊಂದು ಆನಿ ಹೋಗಬಾರ್ದಂತ ಹೇಳಿ ಪೂರ್ತಿ ಕೊಲ್ಲಾಪುರ ಜಿಲ್ಲಾ ಎಲ್ಲಾ ಸ್ಟ್ರೈಕ್ ಮಾಡಿತ್ರಿ. ಇಡೀ ಪೂರ್ತಿ ಊರಾಯಿನ ಮಂದಿ ಎಲ್ಲ ಒಂದಾಗಿ ಪೂರಾ ಸ್ಟ್ರೈಕ್ ಮಾಡ್ರು ಆನಿ ಹೋಗಬಾರ್ದಂತ ಹೇಳಿ. ಅಂದ್ರು ಫೈನಲ್ ಡಿಸಿಷನ್ ಪೊಲೀಸರಾದ ಬಂದ ಪ್ರೆಷರ್ ಹಾಕಿ ಆನಿನ ಒಯ್ಯಾತಾರ್ರಿ. ಅದೊಂದ್ ಮಾತೈತಲ್ರಿ, ಪ್ರಾಣಿ ನೀವು ಹಚ್ಕೊಂಡ್ರ ಪ್ರಾಣಿ ನಿಮ್ಮನ್ನ ಹತ್ತು ಪಟ್ ಹಚ್ಕೋತೈತೆ ಅಂತ ಹೇಳಿ. ಅದ್ರ ಸಂಬಂಧ ನೀವು ನೋಡ್ಬೋದ್ರಿ ಆನಿ ಕಣ್ಣಾಗ ನೀರ್ ಎಷ್ಟ್ ಬಂದಾವ ಅಂತ ಹೇಳಿ. ಇಡೀ ಊರ್ ಪೂರ್ ಮಂದಿ ಎಲ್ಲ ಕಣ್ಣಾಗ ನೀರ್ ತೆಗ್ದೈತ್ರಿ. ಬಹಳ ಕೆಟ್ಟ ಅಳತೈತಿ ಆನಿನ್ ಕಳ್ಸುವಾಗ. ಇದೊಂದು ಬಹಳ ಇಮೋಷನಲ್ ಸ್ಟೋರಿ ಐತ್ರಿ ಪೂರ್ತಿ ಈ ಊರ್ದವ್ರದ ಮತ್ತ ಆ ಮಠದೊಳಗಿರುವ ಮೇನ್ ಸ್ವಾಮೀಜಿ ಅವ್ರದ. ಇಡೀ ಊರ್ ಜನರು ಒಂದಾಗಿ ಕೂಡಿ ಟ್ರೈ ಮಾಡಿದ್ರು ಕೋರ್ಟ್ ಆರ್ಡರ್ ಮುಂದೆ ಏನೂ ಮಾಡಾಕ್ ಬರುದಿಲ್ರಿ. ಇಡೀ ಊರೊಳಗಿನ ಮಂದಿ ಎಲ್ಲ ಏನ್ ಅನ್ನತೈತಂದ್ರ ನಮ್ಮ ಮನೆ ದೇವರು, ನಮ್ಮ ಮನೆ ತಾಯಿ ಕಳಿಸ್ಕೊಡಾಕ್ ನಮ್ ಕೈಲಿ ಆಗ್ತಾ ಇಲ್ಲ. ಪಾಪ ಆ ಊರೊಳಗಿನ ಜನರು ಎಷ್ಟ್ ಮನಸ್ಸಿಗೆ ನೋವಾಗಿರ್ಬೇಕ್ರಿ ಈ ಆನಿನ್ ಕಳಿಸ್ಕೊಡುವಾಗ. We all are miss you Mahadevi. ಇಲ್ಲಿಗೆ ವಿಡಿಯೋ ಮುಗಿಸಿರ್ತೇನ್ರಿ. ಭೇಟಿ ಆಗೋಣ ಮುಂದಿನ ವಿಡಿಯೋ ಒಳಗ. ಜೈ ಶ್ರೀರಾಮ್. ಇವೆಲ್ಲ.